ಸ್ನೇಹಿತರೆ ಹಾಗೂ 9ನೇ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 9ನೇ ತರಗತಿಯ ವಿಜ್ಞಾನದ ಅಧ್ಯಾಯವಾದ ಪರಮಾಣುಗಳು ಮತ್ತು ಅಣುಗಳು ಈ ಘಟಕವನ್ನು ಸಂಪೂರ್ಣವಾಗಿ ಚರ್ಚೆಯನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ 9ನೇ ತರಗತಿಯ ಎಲ್ಲ ಘಟಕಗಳ, ಎಲ್ಲ ವಿಷಯಗಳ, ಎಲ್ಲ ಘಟಕಗಳ ಅಭ್ಯಾಸದ ಪ್ರಶ್ನೋತ್ತರ ವಿಡಿಯೋಗಾಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಪರಮಾಣುಗಳು ಮತ್ತು ಅಣುಗಳು ಘಟಕವನ್ನು ಸ್ಟಾರ್ಟ್ ಮಾಡೋಣ. ಪರಮಾಣುಗಳು ಮತ್ತು ಅಣುಗಳು. ಮೊದಲನೇದಾಗಿ ಪರಮಾಣು ಮತ್ತು ಅಣುಗಳಲ್ಲಿ ರಾಸಾಯನಿಕ ಸಂಯೋಜನೆಯ ನಿಯಮಗಳು ಬರ್ತಾವೆ. ರಾಸಾಯನಿಕ ಸಂಯೋಜನೆಯ ಪ್ರಮುಖ ಎರಡು ನಿಯಮಗಳನ್ನು ಪ್ರತಿಪಾದಿಸಿದವರು ಯಾರಂದ್ರೆ ಲೇವೋಸಿಯರ್ ಮತ್ತು ಜೋಸೆಫ್ ಎಲ್ ಪ್ರೋಸ್ಟ್ ಅವರು. ಅಂದ್ರೆ ಅದರಲ್ಲಿ ರಾಸಾಯನಿಕ ಸಂಯೋಜನೆಯ ಮೊದಲನೆಯ ನಿಯಮ ಯಾವುದಂದ್ರೆ ರಾಶಿ ಸಂರಕ್ಷಣಾ ನಿಯಮ. ರಾಶಿ ಸಂರಕ್ಷಣಾ ನಿಯಮ ಅಂದರೆ ರಾಶಿ ಸಂರಕ್ಷಣಾ ನಿಯಮ ಏನು ಹೇಳ್ತದ? ರಾಸಾಯನಿಕ ಕ್ರಿಯೆಯಲ್ಲಿ ರಾಶಿಯನ್ನು ಸೃಷ್ಟಿಸಲು ಸಾಧ್ಯವಿಲ್ಲ ಮತ್ತು ನಾಶಪಡಿಸೋಕೆ ಸಾಧ್ಯ ಇಲ್ಲ, ಒಟ್ಟು ರಾಶಿ ಸುರಕ್ಷಿತವಾಗಿರ್ತದೆ. ರಾಸಾಯನಿಕ ಕ್ರಿಯೆ ನಡೆದ ನಂತರ ಒಟ್ಟು ರಾಶಿ, ರಾಸಾಯನಿಕ ಕ್ರಿಯೆಗಿಂತ ಮುಂಚಿತವಾಗಿರ್ತಕ್ಕಂಥ ಒಟ್ಟು ರಾಶಿ ಎರಡು ಸೇಮ್ ಇರ್ತದೆ. ಅಂದರೆ ಉದಾಹರಣೆಗೆ ನೋಡೋಣ, ರಾಸಾಯನಿಕ ಕ್ರಿಯೆ ಅಂದ್ರಲ್ಲೇ 5.3 ಗ್ರಾಮ್ ಸೋಡಿಯಂ ಕಾರ್ಬೊನೇಟ್ 6 ಗ್ರಾಮ್ ಎಥನೋಯಿಕ್ ಆಮ್ಲ ಜೊತೆಗೆ ವರ್ತಿಸಿದಾಗ ಉತ್ಪನ್ನ 2.2 ಗ್ರಾಮ್ ಕಾರ್ಬನ್ ಡೈಆಕ್ಸೈಡ್, 0.9 ಗ್ರಾಮ್ ನೀರು ಮತ್ತು 8.2 ಗ್ರಾಮ್ ಸೋಡಿಯಂ ಎಥನೋಯೇಟ್ ಉಂಟು ಮಾಡ್ತದೆ. ಅಂದರೆ ಇಲ್ಲಿ ರಾಶಿ ಸಂರಕ್ಷಣೆ ನಿಯಮ ಅನ್ವಯ ಆಗಿದೆ ನೋಡಿರಿ. ಸೋಡಿಯಂ ಕಾರ್ಬೊನೇಟು 5.3 ಗ್ರಾಮದ, ಎಥನೋಯಿಕ್ ಆಮ್ಲ 6 ಗ್ರಾಮದ, ಎರಡು ಕೂಡಿಸಿದಾಗ 11.3 ಗ್ರಾಮ್ ಆಗ್ತದೆ. ಇನ್ನು ಉತ್ಪನ್ನಗಳಲ್ಲಿ ಸೋಡಿಯಂ ಎಥನೋಯೇಟ್ 8.2 ಗ್ರಾಮ್, ಕಾರ್ಬನ್ ಡೈಆಕ್ಸೈಡ್ 2.2 ಗ್ರಾಮ್, ನೀರು 0.9, ಇವನ್ನೆಲ್ಲ ಕೂಡಿಸಿದಾಗ 11.3 ಗ್ರಾಮ್. ಅಂದ್ರೆ ಒಂದು ರಾಸಾಯನಿಕ ಕ್ರಿಯೆ ನಡೆದಾಗ ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿವರ್ತಕಗಳಲ್ಲಿರ್ತಕ್ಕಂಥ ಒಟ್ಟು ರಾಶಿಯು ಉತ್ಪನ್ನಗಳಿರ್ತಕ್ಕಂಥ ಒಟ್ಟು ರಾಶಿಗೆ ಸಮ ಆಗ್ತದೆ. ಇದರ ಮೂಲಕ ನಮ್ಗೆ ಗೊತ್ತಾಗ್ತದೆ, ರಾಸಾಯನಿಕ ಕ್ರಿಯೆ ನಡೆದಾಗ ರಾಶಿಯನ್ನು ನಾವು ಸೃಷ್ಟಿ ಮಾಡೋಕ್ಕೂ ಸಾಧ್ಯ ಇಲ್ಲ, ನಾಶ ಮಾಡೋಕ್ಕೂ ಸಾಧ್ಯ ಇಲ್ಲ, ಒಟ್ಟು ರಾಶಿ ಸುರಕ್ಷಿತವಾಗಿರ್ತದೆ ಅಂತೇಳಿ ರಾಶಿ ಸಂರಕ್ಷಣಾ ನಿಯಮ ಹೇಳ್ತದೆ. ಇನ್ನು ಸ್ಥಿರ ಅನುಪಾತಗಳ ನಿಯಮ. ಸ್ಥಿರ ಅನುಪಾತಗಳ ನಿಯಮ, ರಾಸಾಯನಿಕ ವಸ್ತುವಿನಲ್ಲಿ ಧಾತುಗಳು ಯಾವಾಗಲೂ ಅವುಗಳ ರಾಶಿ ನಿರ್ದಿಷ್ಟ ಅನುಪಾತದಲ್ಲಿರ್ತದೆ. ಅವುಗಳ ರಾಶಿ ಏನಿರ್ತದೆ, ನಿರ್ದಿಷ್ಟ ಅನುಪಾತದಲ್ಲಿರ್ತದೆ. ಉದಾಹರಣೆಗೆ ಯಾವುದೇ ಆಕಾರದಿಂದ ಸಂಯುಕ್ತ ವಸ್ತುವಾದ ನೀರನ್ನು ಪಡೆದರೂ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ರಾಶಿಗಳ ನಡುವಿನ ಅನುಪಾತ ಯಾವಾಗಲೂ 1:8 ಆಗಿರ್ತದೆ.
ಒಂದು ವೇಳೆ 9 ಗ್ರಾಂ ನೀರನ್ನು ವಿಭಜನೆಗೊಳಪಡಿಸಿದರೆ ಯಾವುದೇ 1 ಗ್ರಾಂ ಹೈಡ್ರೋಜನ್ ಮತ್ತು 8 ಗ್ರಾಂನಷ್ಟು ಆಕ್ಸಿಜನ್ ದೊರೆತದೆ. ಹಾಗಾಗಿ ಯಾವುದೇ ವಿಧಾನ ಅಥವಾ ಆಕಾರದಿಂದ ಪಡೆದರೂ ಅಮೋನಿಯಂದಲ್ಲಿರ್ತಕ್ಕಂಥ ನೈಟ್ರೋಜನ್ ಮತ್ತು ಹೈಡ್ರೋಜನ್ ರಾಶಿ ಅನುಪಾತ 14:3 ಆಗ್ತದೆ. ನೀವು ಎಷ್ಟೇ ಪ್ರಮಾಣ ತಗೋದ್ರಿ, ಅದರ ರಾಶಿಗಳ ಅನುಪಾತ ಮಾತ್ರ ಇಷ್ಟೇ ಇರ್ತದೆ. ಇನ್ನು ಇದರ ಆಧಾರದ ಮೇಲೆ ಜಾನ್ ಡಾಲ್ಟನ್ರವರ ಪರಮಾಣು ಸಿದ್ಧಾಂತ ಮಂಡಿಸ್ತಾರೆ. ಜಾನ್ ಡಾಲ್ಟನ್ರವರ ಪರಮಾಣು ಸಿದ್ಧಾಂತದ ಪ್ರಮುಖ ಅಂಶಗಳೇನಪ್ಪ ಅಂದ್ರೆ, ಮೊದಲನೇದು, ಎಲ್ಲ ದ್ರವ್ಯವು ಪರಮಾಣುಗಳೆಂಬ ಅತಿ ಚಿಕ್ಕ ಕಣಗಳಿಂದ ಮಾಡಲ್ಪಟ್ಟೈತಿ. ಅಂದ್ರೆ ಒಂದು ವಸ್ತುವನ್ನು ವಿಭಜನೆ ಮಾಡ್ಕೋತಾ ಹೋದಂಗೆ ಹೋದಂಗೆ ಅದು ಅಂತಿಮವಾಗಿ ವಿಭಜನೆ ಮಾಡೋಕ್ಕೆ ಸಾಧ್ಯ ಇಲ್ಲದ ಸ್ಥಿತಿ ತಪ್ತದೆ. ಅದಕ್ಕಾಗಿ ಇದರಿಂದ ಹೇಳ್ಬೋದು, ದ್ರವ್ಯ ಎಲ್ಲ ಪರಮಾಣುಗಳೆಂಬ ಅತಿ ಚಿಕ್ಕ ಕಣಗಳಿಂದ ಮಾಡಲ್ಪಟ್ಟಿದೆ ಅಂತ ಗೊತ್ತಾಗ್ತದೆ. ಇನ್ನು ಪರಮಾಣುಗಳು ಅಭೇದ್ಯ ಕಣಗಳಿಂದಾಗಿದ್ದು ರಾಸಾಯನಿಕ ಕ್ರಿಯೆಯಲ್ಲಿ ಇವುಗಳನ್ನು ಸೃಷ್ಟಿಸಲು ಸಾಧ್ಯವಿಲ್ಲ, ನಾಶಗೊಳಿಸಲು ಸಾಧ್ಯ ಇಲ್ಲ. ಇನ್ನು ಮೂರನೇದು, ಒಂದು ನಿರ್ದಿಷ್ಟ ಧಾತುವಿನ ಪರಮಾಣುಗಳ ರಾಶಿ ಮತ್ತು ರಾಸಾಯನಿಕ ಗುಣಲಕ್ಷಣಗಳಲ್ಲಿ ಒಂದೇ ತೆರನಾಗಿರ್ತಾವು. ಇನ್ನು ನಾಲ್ಕನೇದು, ವಿಭಿನ್ನ ಧಾತುಗಳ ಪರಮಾಣುಗಳು ವಿಭಿನ್ನ ರಾಶಿ ಮತ್ತು ರಾಸಾಯನಿಕ ಗುಣಗಳನ್ನು ಹೊಂದಿರ್ತಾವು. ಇನ್ನು ಐದನೇದು, ಕನಿಷ್ಠ ಪೂರ್ಣ ಸಂಖ್ಯೆಯ ಅನುಪಾತದಲ್ಲಿ ಪರಮಾಣುಗಳು ಸಂಯೋಜನೆ ಹೊಂದಿ ಸಂಯುಕ್ತಗಳನ್ನು ಉಂಟು ಮಾಡ್ತಾವು. ಇನ್ನು ಆರನೇದು, ಒಂದು ಸಂಯುಕ್ತದಲ್ಲಿನ ಪರಮಾಣುಗಳ ವಿಧಗಳು ಮತ್ತು ಸಾಪೇಕ್ಷ ಸಂಖ್ಯೆಗಳು ಸ್ಥಿರವಾಗಿರ್ತಾವು. ನೆಕ್ಸ್ಟ್ ಬರೋದು ಪರಮಾಣು ಅಂದರೆ ಏನು? ಪರಮಾಣು ಅಂದರೆ ಧಾತುವಿನ ಅತ್ಯಂತ ಚಿಕ್ಕ ಕಣವನ್ನು ಪರಮಾಣು, ಧಾತುವಿನ ಅತ್ಯಂತ ಸೂಕ್ಷ್ಮವಾದ ಕಣವೇ ಪರಮಾಣು ಅಂತ ಕರೆಯಲಾಗ್ತದೆ. ಈ ಧಾತುಗಳನ್ನು ಗುರುತಿಸಕ್ಕೆ ವಿವಿಧ ಸಂಕೇತಗಳನ್ನು ಸೂಚಿಸಿದರು. ಅದನ್ನು ಸೂಚಿಸಿದವರು ಜಾರ್ಜ್ ಬರ್ಜಿಲಿಯಸ್ ರವರು ಮೊದಲಿಗರು. ಅದರ ಧಾತುಗಳ ಸಂಕೇತದ ಮೂಲಕ ಸೂಚಿಸಬೇಕಾದ್ರೆ ಮೊದಲ ಬಾರಿ ಹೇಳಿದರು ಜಾರ್ಜ್ ಬರ್ಜಿಲಿಯಸ್. ಇಪ್ಯಾಕ್ ಎಂಬ ಸಂಸ್ಥೆ ರಾಸಾಯನಿಕ ಶಾಸ್ತ್ರ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ. ಇಪ್ಯಾಕ್ ಅಂದರೆ International Union for Pure and Applied Chemistry ಅಂತ ಕರಿತೇವೆ. ಇವರು ಸಂಕೇತ ಮತ್ತು ಘಟಕಾಂಶಗಳನ್ನು ಅನುಮೋದನೆ ಮಾಡಿದರು. ಧಾತುಗಳ ಸಂಕೇತಗಳನ್ನು ಅವುಗಳ ಆಂಗ್ಲ ಭಾಷೆಯ ಹೆಸರಿನ ಮೊದಲ ಒಂದು ಅಥವಾ ಎರಡು ಅಕ್ಷರದಿಂದ ಪಡೆಯಲಾಯಿತು. ಸಂಕೇತದಲ್ಲಿ ಮೊದಲ ಅಕ್ಷರ ದೊಡ್ಡ ಅಕ್ಷರದಲ್ಲಿ ಅಪ್ಪರ್ ಕೇಸ್ ಅಂತ ಕರಿತೇವೆ ಮತ್ತು ಎರಡನೇ ಅಕ್ಷರವನ್ನು ಚಿಕ್ಕ ಅಕ್ಷರದಲ್ಲಿ ಲೋವರ್ ಕೇಸದಲ್ಲಿ ಬರೆದರು. ಉದಾಹರಣೆಗೆ ಹೈಡ್ರೋಜನ್ನ ಸಂಕೇತ ಮೊದಲನೇ ಅಕ್ಷರ ಕ್ಯಾಪಿಟಲ್ ಎಚ್ ತೊಗೊಂಡ್ರು, ಆಕ್ಸಿಜನ್ನ ಸಂಕೇತ ಓ ತೊಗೊಂಡ್ರು, ಕಾರ್ಬನ್ನ ಸಂಕೇತ ಸಿ ತೊಗೊಂಡ್ರು, ಅಲ್ಯೂಮಿನಿಯಂನ ಸಂಕೇತ AL ತೊಗೊಂಡ್ರು. ಇಲ್ಯಾಕೆ AL ಮೊದಲ ಎರಡು ಅಕ್ಷರ ತೊಗೊಂಡ್ರು ಅಂದ್ರೆ ಅರ್ಗಾನ್ ಅಂತ ಬರ್ತದೆ, ಅಲ್ಲಿಯೂ ಎ ಬರ್ತದೆ, ಇಲ್ಲಿ ಎ ಬರ್ತದೆ. ಅಲ್ಲಿ AR ತೊಗೊಂಡ್ರು, ಇಲ್ಲಿ AL ತೊಗೊಂಡ್ರು. ಜಿಂಕ್ ZN ತೊಗೊಂಡ್ರು. ಯಾಕೆ ಜಿಂಕನ್ನು ZN ತೊಗೊಂಡ್ರು ಅಂದ್ರೆ ಇನ್ನು ಬೇರೆ ಬೇರೆ ಧಾತುಗಳು ಜರ್ಕೋನಿಯಂ ಅಂತದ, ಅದೇ ರೀತಿ ಮ್ಯಾಗ್ನೀಸಿಯಂ, ಮ್ಯಾಗ್ನೀಸಿಯಮನ್ನು Mgದಿಂದ ತೊಗೊಂಡ್ರು. ಈ ರೀತಿ ಕೆಲವು ಧಾತುಗಳನ್ನ ಹೆಸರು ಸಂಖ್ಯೆ ಹೆಸರಿಸಬೇಕಾದ್ರೆ ಅವುಗಳನ್ನು ಮೊದಲ ಅಕ್ಷರ ಅಥವಾ ಮೊದಲೆರಡು ಅಕ್ಷರಗಳನ್ನು ತೆಗೆದುಕೊಂಡ್ರು. ಮೊದಲೇ ಅಕ್ಷರ ಕ್ಯಾಪಿಟಲ್ ತೊಗೊಂಡ್ರು, ನಂತರ ಲೋವರ್ ಕೇಸ್ ತೊಗೊಂಡ್ರು. ಕೆಲವು ಧಾತುಗಳ ಸಂಕೇತಗಳನ್ನು ಆ ಧಾತುಗಳ ಲ್ಯಾಟಿನ್ ಅಥವಾ ಜರ್ಮನ್ ಅಥವಾ ಗ್ರೀಕ್ ಹೆಸರುಗಳಿಂದ ಪಡೆಯಲಾಯಿತು. ಉದಾಹರಣೆಗೆ ಕಬ್ಬಿಣದ ಸಂಕೇತ Fe, ಇದು ಲ್ಯಾಟಿನ್ ಭಾಷೆಯ ಫೆರಮ್ ಎಂಬ ಬಂದದ. ಇನ್ನು ಸೋಡಿಯಂನ ಸಂಕೇತ Na, ಇದು ನೆಟ್ರಿಯಂನಿಂದ ಬಂದದ. ಪೊಟ್ಯಾಷಿಯಂನ ಸಂಕೇತ K, ಇದು ಕೆಲಿಯಂ ಎಂಬ ಲ್ಯಾಟಿನ್ ಭಾಷೆಯ ಪದದಿಂದ ಬಂದದ. ಇದರ ಕೆಲವು ಧಾತುಗಳ ಸಂಕೇತಗಳನ್ನು ಇಲ್ಲಿ ಟೇಬಲ್ ಮೂಲಕ ನೋಡ್ಬೋದು. ಅಲ್ಯೂಮಿನಿಯಂನ ಸಂಕೇತ Al, argon Ar, barium Ba, boron B, bromium Br, calcium Ca, chlorine Cl, carbon C, cobalt Co. ತಾಮ್ರ ಸಂಕೇತ Cu, fluorine F, ಚಿನ್ನ Au, hydrogen H, iodine I, ಕಬ್ಬಿಣ Fe, ಸೀಸ Pb, magnesium Mg, neon Ne. Nitrogen ಸಂಕೇತ N, oxygen O, potassium K, silicon Si, ಬೆಳ್ಳಿ Ag, sodium Na, sulphur S, uranium U, ಸತು Zn, zinc. ಇನ್ನು ಪರಮಾಣು ರಾಶಿ, ಪ್ರತಿಯೊಂದು ಧಾತು ವಿಶಿಷ್ಟ ಪರಮಾಣು ರಾಶಿಯನ್ನು ಹೊಂದಿರ್ತದೆ. ಪರಮಾಣು ರಾಶಿಯನ್ನು ಅಳತೆ ಮಾಡೋಕೆ ವಿಶ್ವದಾದ್ಯಂತ ಒಪ್ಪಿಕೊಳ್ಳಲಾದ ಕಾರ್ಬನ್ 12 ಐಸೋಟೋಪನ್ನು ಆದರ್ಶಮಾನವಾಗಿ ಅಂಗೀಕರಿಸಲಾಯಿತು. ಒಂದು ಧಾತುವಿನ ಪರಮಾಣು ರಾಶಿಯ ಏಕಮಾನವು ನಿಖರವಾಗಿ ಒಂದು ಕಾರ್ಬನ್ನ 12 ಪರಮಾಣುವಿನ ಪರಮಾಣು ರಾಶಿಯ 12ನೇ ಒಂದು ಭಾಗಕ್ಕೆ ಸಮವಾಗಿರ್ತದೆ ಅಂತ ಕಂಡುಹಿಡ್ಕೊಂಡ್ರು. ಎಲ್ಲ ಧಾತುಗಳ ಸಾಪೇಕ್ಷ ಪರಮಾಣು ರಾಶಿಯನ್ನು ಕಾರ್ಬನ್ 12 ಪರಮಾಣುವಿನೊಂದಿಗೆ ಹೋಲಿಸಿ ಕಂಡುಹಿಡಿಯಲಾಯಿತು. ಯಾಕಂತಾರೆ ಧಾತುವಿನ ಸಾಪೇಕ್ಷ ಪರಮಾಣು ರಾಶಿ ಅಂದರೆ ಏನಂದ್ರೆ, ಧಾತುವಿನ ಒಂದು ಪರಮಾಣುವಿನ ಸಾಪೇಕ್ಷ ಪರಮಾಣು ರಾಶಿಯು ಒಂದು ಪರಮಾಣುವಿನ ಸರಾಸರಿ ರಾಶಿ ಮತ್ತು ಕಾರ್ಬನ್ 12 ಪರಮಾಣುವಿನ ರಾಶಿಯ 12ನೇ ಒಂದರ ಅನುಪಾತವೆಂದು ವ್ಯಾಖ್ಯಾನಿಸಲಾಗ್ತದೆ. ಈಗ ಹೈಡ್ರೋಜನ್ನ ಪರಮಾಣು ರಾಶಿ 1 ಗ್ರಾಮದ, ಕಾರ್ಬನ್ನ ಪರಮಾಣು ರಾಶಿ 12, ನೈಟ್ರೋಜನ್ನ ಪರಮಾಣು ರಾಶಿ 14 ಅದ, ಆಕ್ಸಿಜನ್ದು 16, ಸೋಡಿಯಂ 23, ಮ್ಯಾಗ್ನೀಷಿಯಂ 24, ಸಲ್ಫರ್ 32, ಕ್ಲೋರಿನ್ 35.5, ಕ್ಯಾಲ್ಸಿಯಂ 40 ಅದ.
ಇನ್ನು ಅಣು ಅಂದರೆ ಏನು? ರಾಸಾಯನಿಕವಾಗಿ ಜೊತೆಗೆ ಬಂಧಿಸಲ್ಪಟ್ಟ ಅಥವಾ ಆಕರ್ಷಣಾ ಬಲಗಳಿಂದ ಬಿಗಿಯಲ್ಪಟ್ಟ ಎರಡು ಅಥವಾ ಹೆಚ್ಚು ಪರಮಾಣುಗಳ ಗುಂಪನ್ನು ಸಾಮಾನ್ಯವಾಗಿ ನಾವು ಅಣು ಅಂತ ಕರೆಯಲಾಗ್ತದೆ. ಅಥವಾ ಇನ್ನೊಂದು ರೀತಿಯಾಗಿ ವ್ಯಾಖ್ಯಾನಿಸಬಹುದು, ಸ್ವತಂತ್ರ ಅಸ್ತಿತ್ವವುಳ್ಳ ಮತ್ತು ವಸ್ತುವಿನ ಎಲ್ಲ ಗುಣಗಳನ್ನು ಪ್ರದರ್ಶಿಸುವ ಧಾತು ಅಥವಾ ಸಂಯುಕ್ತದ ಅತ್ಯಂತ ಚಿಕ್ಕ ಕಣವೇ ಅಣು ಅಂತ ಕರೆಯಲಾಗ್ತದೆ. ಇನ್ನು ಧಾತುಗಳ ಅಣುಗಳು. ಧಾತುಗಳ ಅಣುಗಳು ಒಂದೇ ರೀತಿಯ ಪರಮಾಣುಗಳಿಂದ ಮಾಡಲ್ಪಟ್ಟಿದ್ದವು. ಉದಾಹರಣೆಗೆ ಆರ್ಗಾನ್, ಹೀಲಿಯಂ ಮೊದಲಾದ ಅನೇಕ ಧಾತುಗಳ ಅಣುಗಳು ಕೇವಲ ಒಂದೇ ಪರಮಾಣುಗಳಿಂದ ಮಾಡಲ್ಪಟ್ಟಿರ್ತವೆ. ಆದ್ದರಿಂದ ಇದನ್ನು ಏಕ ಪರಮಾಣು ಅಣು ಅಂತ ಕರೀತಾರೆ. ಆದರೆ ಆಕ್ಸಿಜನ್ ಒಂದನ್ನು ಎರಡು ಆಕ್ಸಿಜನ್ನ ಪರಮಾಣುಗಳಿಂದ ಇರ್ತದೆ. ಆದ್ದರಿಂದ ಇದನ್ನು ದ್ವಿಪರಮಾಣುೀಯ ಅಣು ಅಂತ ಕರೆಯಲಾಗ್ತದೆ. ಫಾಸ್ಫರಸ್ ಚತುರ್ಪರಮಾಣುೀಯ ಅಣು, ಸಲ್ಫರ್ ಬಹುಪರಮಾಣುೀಯ ಅಣು ಆಗ್ತದೆ. ಹೀಗೆ ಏಕ ಪರಮಾಣು ಅಣುಗಳು ಸೋಡಿಯಂ, ಮ್ಯಾಗ್ನೀಷಿಯಂ, ಕಬ್ಬಿಣ, ತಾಮ್ರ, ಕ್ಯಾಲ್ಸಿಯಂ, ಅರ್ಗಾನ್, ನಿಯಾನ್, ಹೀಲಿಯಂ ಕೊಡ್ಬೋದು. ಇನ್ನು ದ್ವಿಪರಮಾಣು ಅಣುಗಳು hydrogen, oxygen, nitrogen, chlorine, bromine, iodine ಕೊಡ್ಬೋದು. ತ್ರಿಪರಮಾಣು ಅಣು ಆಕ್ಸಿಜನ್ O3 ಕೊಡ್ಬೋದು. ಇನ್ನು ಬಹುಪರಮಾಣು ಅಣು ಫಾಸ್ಫರಸ್ ಮತ್ತು ಸಲ್ಫರನ್ನು ಕೊಡ್ಬೋದು. ಒಂದು ಅಣುವಿನಲ್ಲಿರುವ ಪರಮಾಣುಗಳ ಸಂಖ್ಯೆಯನ್ನು ಅದರ ಪರಮಾಣುತೆ ಅಂತ ಕರೆಯಲಾಗ್ತದೆ. ಇನ್ನು ಸಂಯುಕ್ತಗಳ ಅಣುಗಳು ವಿಭಿನ್ನ ಧಾತುಗಳ ಪರಮಾಣುಗಳು ನಿರ್ದಿಷ್ಟ ಅನುಪಾತಗಳಲ್ಲಿ ಸೇರಿ ಸಂಯುಕ್ತ ಅಣುಗಳಾಗ್ತವು. ಇಲ್ಲಿ ಸಂಯುಕ್ತಗಳಲ್ಲಿರುವ ಧಾತುಗಳು ರಾಶಿಗಳ ಅನುಪಾತ. ನೀರಿನಲ್ಲಿರುವ ಸಂಯುಕ್ತಗಳು ಹೈಡ್ರೋಜನ್ ಮತ್ತು ಆಕ್ಸಿಜನ್, ಅವುಗಳ ರಾಶಿಗಳ ಅನುಪಾತ 1:8. ಅಮೋನಿಯಾದಲ್ಲಿರ್ತಕ್ಕಂಥ ಸಂಯುಕ್ತಗೊಂಡ ಧಾತುಗಳು ನೈಟ್ರೋಜನ್ ಮತ್ತು ಹೈಡ್ರೋಜನ್, ಅವುಗಳ ರಾಶಿಗಳ ಅನುಪಾತ 14:3. ಕಾರ್ಬನ್ ಡೈಆಕ್ಸೈಡ್ ಸಂಯುಕ್ತಗೊಂಡ ಧಾತುಗಳು ಕಾರ್ಬನ್ ಮತ್ತು ಆಕ್ಸಿಜನ್, ಇವುಗಳ ಅನುಪಾತ 3:8. ಇನ್ನು ಅಯಾನು ಎಂದರೇನು? ವಿದ್ಯುತ್ತಾವೇಶಯುಕ್ತ ಕಣಗಳಿಗೆ ಅಯಾನು ಅಂತ ಕರೆಯಲಾಗ್ತದೆ. ಅಯಾನ್ ವಿದ್ಯುತ್ ಆವೇಶವನ್ನು ಹೊಂದಿದ ಕಣವಾಗಿದ್ದು ಋಣ ಅಥವಾ ಧನ ಆವೇಶವನ್ನು ಹೊಂದಿರಬಹುದು. ಋಣ ಆವೇಶಯುಕ್ತ ಅಯಾನನ್ನು ಆ್ಯನಯಾನ್ ಎಂದು, ಧನ ಆವೇಶಯುಕ್ತ ಅಯಾನನ್ನು ಕ್ಯಾಟಯಾನ್ ಎಂದು ಕರೆಯಲಾಗ್ತದೆ. ಉದಾಹರಣೆಗೆ ಸೋಡಿಯಂ ಕ್ಲೋರೈಡ್ ಇದರ ಘಟಕಗಳಂದ್ರೆ ಧನ ಆವೇಶವುಳ್ಳ ಸೋಡಿಯಂ ಅಯಾನು, ಋಣ ಆವೇಶವುಳ್ಳ ಕ್ಲೋರಿನ್ ಅಯಾನುಗಳು. ಇಲ್ಲಿ ಅಯಾನುಗಳು ಕೊಟ್ಟಿದ್ದಾರೆ ನೋಡ್ರಿ, ಟೇಬಲನ್ನು ವಿದ್ಯಾರ್ಥಿಗಳು ನೋಡ್ಕೊಳ್ಬೇಕಾಗ್ತದೆ.
ರಾಸಾಯನಿಕ ಸೂತ್ರಗಳನ್ನು ಬರೆಯುವ ವಿಧಾನ. ಸಂಯುಕ್ತವೊಂದರ ಸಂಯೋಜನೆಯ ಸಾಂಕೇತಿಕ ರೂಪವನ್ನು ನಾವು ರಾಸಾಯನಿಕ ಅಣುಸೂತ್ರ ಅಂತ ಕರಿತೇವೆ. ರಾಸಾಯನಿಕ ಸೂತ್ರ ಬರಿಬೇಕಾದ್ರೆ ಮೊದಲು ಏನು ಗೊತ್ತಿರ್ಬೇಕಂದ್ರೆ ನಮ್ಗೆ ಆ ಧಾತುವಿನ ವೆಲನ್ಸಿ ಗೊತ್ತಿರಬೇಕಾಗ್ತದೆ. ಅದಕ್ಕೆ ಧಾತು ಒಂದರ ಸಂಯೋಗ ಸಾಮರ್ಥ್ಯವನ್ನು ನಾವು ವೆಲನ್ಸಿ ಅಂತ ಕರಿತೇವೆ. ಧಾತು ಒಂದರ ಎಷ್ಟು ಪರಮಾಣುಗಳು ಇನ್ನೊಂದು ಧಾತುವಿನ ಪರಮಾಣುವಿಗೆ ಸಂಯೋಗ ಹೊಂದಿ ರಾಸಾಯನಿಕ ಸಂಯುಕ್ತವನ್ನು ಉಂಟು ಮಾಡ್ತಾವು ಎಂಬುದನ್ನು ಆ ವೆಲೆನ್ಸಿ ಬಳಕೆ ಮಾಡಿ ನಾವು ತೀರ್ಮಾನಕ್ಕೆ ಬರ್ಬೋದು. ಈಗ ಹೈಡ್ರೋಜನ್ ಕ್ಲೋರೈಡ್ ಅದ ನೋಡ್ರಿ, ಹೈಡ್ರೋಜನ್ ಇದ್ದದ್ದು ಕ್ಲೋರಿನಿಗೆ ಕೊಡ್ತದೆ. ಆಗ ಹೈಡ್ರೋಜನ್ ಧನ ಅಯಾನು, ಕ್ಲೋರಿನ್ ಋಣ ಅಯಾನು. ಹೈಡ್ರೋಜನನ್ನು ಒಂದು ಎಲೆಕ್ಟ್ರಾನನ್ನು ಕೊಟ್ಟು H+ ion ಆದರೆ Cl ಒಂದು ಎಲೆಕ್ಟ್ರಾನನ್ನು ಪಡೆದುಕೊಂಡು Cl- ion ಆಗ್ತದೆ. ಅವಾಗ ಒಂದೊಂದು ಎಲೆಕ್ಟ್ರಾನ್ ಪರಸ್ಪರ ಹಂಚಿಕೆ ಮಾಡ್ಕೊಂಡ ಸಂಯುಕ್ತದ ಅಣು HCl ಆಗ್ತದೆ. ಅದೇ ರೀತಿಯಾಗಿ ಹೈಡ್ರೋಜನ್ ಸಲ್ಫೈಡ್, ಹೈಡ್ರೋಜನ್ನ ವೆಲನ್ಸಿ 1 ಇರ್ತದೆ, ಸಲ್ಫರ್ನ ವೆಲನ್ಸಿ ಹೈಡ್ರೋಜನ್ ವೆಲನ್ಸಿ 1 ಇರ್ತದೆ, ಹೈಡ್ರೋಜನ್ ಸಲ್ಫರ್ನ ವೆಲನ್ಸಿ 2 ಇರ್ತದೆ. ನೋಡಿರಿ, ಒಂದೊಂದು ಎಲೆಕ್ಟ್ರಾನ್ ಕೊಟ್ಟು ಹೈಡ್ರೋಜನ್ ಸಲ್ಫೈಡ್ ಆಗ್ತದೆ. ಹೈಡ್ರೋಜನ್ 2 ಎಲೆಕ್ಟ್ರಾನ್ ಕೊಡ್ತದೆ, ಸಲ್ಫರ್ 2 ಎಲೆಕ್ಟ್ರಾನ್ ಕೊಡ್ತದೆ. ಈ ರೀತಿ ಬೇರೆ ಬೇರೆ ಸಂಯುಕ್ತಗಳು ಯಾವ ರೀತಿ ಉಂಟಾಗ್ತಾವೆ, ಅವುಗಳ ವೆಲೆನ್ಸಿಗೆ ಅನುಗುಣವಾಗಿ ಸಂಯುಕ್ತಗಳು ಯಾವಾಗಲೂ ಉಂಟಾಗ್ತವು. ನೆಕ್ಸ್ಟು ಅಣುರಾಶಿ. ವಸ್ತುವೊಂದರ ಅಣುವಿನಲ್ಲಿರುವ ಎಲ್ಲ ಪರಮಾಣುಗಳ ಪರಮಾಣು ರಾಶಿಗಳ ಒಟ್ಟು ಮೊತ್ತವೇ ಅಣುರಾಶಿ. ಉದಾಹರಣೆಗೆ ನೀರಿಂದು ಅಣುಸೂತ್ರ H2 ಸಾಪೇಕ್ಷ ಅಣುರಾಶಿಯನ್ನು ಲೆಕ್ಕಾಚಾರ ಮಾಡುವುದು. ಹೈಡ್ರೋಜನ್ ಪರಮಾಣು ರಾಶಿ 1 ಯೂನಿಟ್, ಆಕ್ಸಿಜನ್ ಪರಮಾಣು ರಾಶಿ 16 ಯೂನಿಟ್. ಇವಾಗ ನೀರಿನ ಅಣುರಾಶಿ ಏನಾಗ್ತದ್ರೆ H2ದಲ್ಲಿ 2 ಹೈಡ್ರೋಜನ್ ಅದಾವು, ಅದಕ್ಕೆ 2 ಇಂಟು ಹೈಡ್ರೋಜನ್ ಪರಮಾಣು ರಾಶಿ ಪ್ಲಸ್ 1 ಆಕ್ಸಿಜನ್ ಅದ, 1 ಇಂಟು ಆಕ್ಸಿಜನ್ ಪರಮಾಣು ರಾಶಿ ಆಗ್ತದೆ. ಅವಾಗ 2 ಇಂಟು 1 ಪ್ಲಸ್ 1 ಇಂಟು ಆಕ್ಸಿಜನ್ ಪರಮಾಣು ರಾಶಿ 16 ಅದ. ಅವಾಗ 16 ಒಂದಲೇ 16, 2 ಒಂದಲೇ 2, 2 16 ಕೂಡಿಸಿದ್ರೆ 18 ಆಗ್ತದೆ, 18 ಯೂನಿಟ್.
ಇನ್ನು ನೈಟ್ರಿಕ್ ಆಮ್ಲದ ಅಣುರಾಶಿಯನ್ನು ಕಂಡುಹಿಡಬೇಕು. ನೈಟ್ರಿಕ್ ಆಮ್ಲದ ಅಣುಸೂತ್ರ HNO3, hydrogen, nitrogen, oxygen ಅದ. ಇಲ್ಲಿ ಹೈಡ್ರೋಜನ್ ಒಂದು ಅದ, ಅದಕ್ಕೆ ಒಂದು ಇಂಟು ಹೈಡ್ರೋಜನ್ ಪರಮಾಣು ರಾಶಿ ಆಗ್ತದೆ. ಪ್ಲಸ್ ನೈಟ್ರೋಜನ್ ಒಂದು ಅದ, ಅದಕ್ಕೆ ಒಂದು ಇಂಟು ಹೈಡ್ರೋಜನ್ನ ಪರಮಾಣು ರಾಶಿ, ನೈಟ್ರೋಜನ್ನ ಪರಮಾಣು ರಾಶಿ ಆಗ್ತದೆ. ನೈಟ್ರೋಜನ್ ಉಲ್ಟಾ ಆಗಿ ಮುಟ್ಕೊಂಡರು. ಆಮೇಲೆ ಆಕ್ಸಿಜನ್ ಮೂರು ಅದಾವು, ಆಗ ಮೂರು ಇಂಟು ಆಕ್ಸಿಜನ್ನ ಪರಮಾಣು ರಾಶಿ ಆಗ್ತದೆ. ಹಂಗಾರೆ ಇಲ್ಲಿ ನೈಟ್ರೋಜನ್ನ ಪರಮಾಣು ರಾಶಿ ಇದು ಮಿಸ್ಟೇಕ್ ಆಗಿರ್ತಕ್ಕಂಥದ್ದು, ವಿದ್ಯಾರ್ಥಿಗಳನ್ನ ಸರಿಪಡಿಸ್ಕೋಬೇಕಾಗ್ತದೆ. ಇದು ಸರಿಪಡಿಸ್ಕೋಬೇಕು, ಇದು ಎಕ್ಸ್ಚೇಂಜ್ ಆಗಬೇಕು. ಇದು ಇಲ್ಲಿ ಬರ್ತದೆ, ಇದು ಇಲ್ಲಿ ಬರ್ತದೆ. ಹಂಗಾರೆ ಒಂದು ಇಂಟು ಹೈಡ್ರೋಜನ್ ಪರಮಾಣು ರಾಶಿ ಒಂದು ಇಂಟು ಒಂದು ಪ್ಲಸ್ ಒಂದು ಇಂಟು ನೈಟ್ರೋಜನ್ ಪರಮಾಣು ರಾಶಿ ಒಂದು ಇಂಟು 14 ಆಗ್ತದೆ. ಇನ್ನು ಆಕ್ಸಿಜನ್ ಪರಮಾಣು ರಾಶಿ ಮೂರು ಇಂಟು 16 ಅಂದಾಗ 16 ಮೂರಲೆ 48 ಆಗ್ತದೆ. ಆವಾಗ 16 15 48 ಪ್ಲಸ್ 14 ಪ್ಲಸ್ ಒಂದು ಕೂಡಿಸಿದಾಗ 63 ಯೂನಿಟ್ ಆಗ್ತದೆ. ಎಷ್ಟು? 63 ಯೂನಿಟ್ ಆಗ್ತದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.